ದೇಶ ಏನು ಅಂತ ಹೇಳಬೇಕು ಅಂತಂದರೆ, ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅಭಿವೃದ್ಧಿ ನೋಡಿ ಇವತ್ತು ನಮ್ಮನ್ನು ಈ ಕರ್ನಾಟಕದಲ್ಲಿ ಯಡಿಯೂರಪ್ಪರವರ ಅಭಿವೃದ್ಧಿ ನೋಡಿ ನಮ್ಮನ್ನು ಸಾದೇನಹಳ್ಳಿ ಗ್ರಾಮದಲ್ಲಿ 4 ಮೆಂಬರ್ಗಳನ್ನು ಆಯಿಸಿದ್ದಾರೆ. ಅವರ ಅಭಿವೃದ್ಧಿ ನೋಡಿ ನಾವು, ನಮ್ಮ ಶ್ರೀಮತಿ 2 ಸತಿ ಮೆಂಬರ್ ಆಗಿದ್ದರು. ನಾನು ಬೇಕಾದಷ್ಟು ಸಾಕಷ್ಟು ಅಭಿವೃದ್ಧಿಯನ್ನು ಸಾದೇನಹಳ್ಳಿಯಲ್ಲಿ ಮಾಡಿರ್ತೀನಿ. ಮಾಡಿರೋದು ಜನಗಳಿಗೆ ಗೊತ್ತೂ ಇದೆ. ಆದರೂ ಒಂದು ಸತಿ ನಾನು ನಿಂತು ಸೋತಿದ್ದೀನಿ. ಈಗ ಸ್ಪರ್ಧೆ ಮಾಡಿದ್ದೀವಿ ನಾವು 4 ಜನನು. 4 ಜನನು ಗೆಲ್ಲಿಸಬೇಕು ಅಂತೇಳಿ ನಾವು ಇವತ್ತು ನಮ್ಮ ಕಾರ್ಯಕರ್ತರ ಮೇಲೆ ಡಿಪೆಂಡ್ ಇದೆ ನಮ್ಮದು. ನಾವು ಅಭ್ಯರ್ಥಿಗಳ ಮೇಲೆ ಏನು ಡಿಪೆಂಡ್ ಇಲ್ಲ. ಇರೋದು ಸಾದೇನಹಳ್ಳಿ ಮತ ಬಾಂಧವರು, ಕಾರ್ಯಕರ್ತರ ಮೇಲೇ ನಾವು ಡಿಪೆಂಡ್ ಇರೋದು. ಈಗ ಹಾಗೂ ನಮ್ಮಲ್ಲಿ ಒಬ್ಬ BJP ಒಬ್ಬ ಮುಖಂಡರಿದ್ರು, ಹಾಗೂ ಏನೋ ಬೇಜಾರಾಗಿ ಕಾಂಗ್ರೆಸ್ಗೆ ಹೋಗಿದ್ದಾರೆ. ಅವರು ಮನಸ್ಸಿಗೆ ಬೇಜಾರಾಗಿತ್ತು. ಇರಲಿ, ಬೇಜಾರಾದರೆ ಏನು ಮಾಡೋಕ್ಕಾಗಲ್ಲ, ಇರಲಿ. ಅವರು ಅಲ್ಲೇ ಸ್ಪರ್ಧೆ ಮಾಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಆಗಲಿ. ಅವರು ಕಾಂಗ್ರೆಸ್ನಲ್ಲಿ ಒಂದೇನು ಅಂತಂತಂದರೆ, ನಮ್ಮ ಕಾಂಗ್ರೆಸ್ ಊರಲ್ಲಿ ಅಭ್ಯರ್ಥಿಗಳಿಲ್ಲ ಅವ್ರಿಗೆ. ನಮ್ಮವ್ರನ್ನೇ ಹೇಳ್ಕೊಂಡು ಹೋಗೋದು, ನಿಲ್ಸೋದು, ನಮ್ಮವ್ರನ್ನೇ ಕರ್ಕೊಂಡೋಗಿ ನಮ್ಮನ್ನೇ ಒಡಕು ಮಾಡೋದು, ಆ ಥರ ಮಾಡ್ತಾ ಇದ್ದಾರೆ. ಮಾಡಲಿ. ಈ ನೆಕ್ಸ್ಟ್ ಸತಿ ಹಂಗೆ ಮಾಡಿ ಒಬ್ಬ ಅಭ್ಯರ್ಥಿನ ಹೇಳ್ಕೊಂಡು ಹೋದ್ರು. ಅವ್ರನ್ನೂ ಈ ಸತಿ ಒಬ್ಬರನ್ನ ಹೇಳ್ಕೊಂಡು ಹೋಗ್ಯವ್ರೆ, ನಾವು ಗೆದ್ದೇ ಗೆಲ್ತೀವಿ ಅಂತ. ದೇವ್ರ ಮೇಲೆ ಒಬ್ರು ನೋಡ್ತಾ ಇರ್ತಾನೆ, ಯಾರನ್ನ ಗೆಲ್ಸ್ಬೇಕು ಯಾರನ್ನ ಬಿಡಬೇಕು ಅಂತ. ನನ್ನ ಹೆಸರು ಚಿಕ್ಕಣ್ಣ ಅಂತ, ಸಾದೇನಹಳ್ಳಿ BJP ಹಿರಿಯ ಮುಖಂಡರು. ನಾನು ಸಾಕಷ್ಟು ಜನಗಳಿಗೆ ಕೆಲಸನೂ ಮಾಡಿದ್ದೀನಿ. ಜನಗಳಿಗೆ ಅಲ್ಲಿ ಇದೆ ಅಭಿಮಾನ ಇದೆ. ಅವ್ರ ಜನರು ಬಿಟ್ಟಿದ್ದು ಆರಿಸೋದು ಬಿಡೋದು ಅವ್ರಿಗೆ ಸೇರಿ. ಅವ್ರಿಗೆ ಗೊತ್ತಿದೆ ಲೋಕಲ್ ಚುನಾವಣೆ ಯಾರನ್ನ ಆರಿಸ್ಬೇಕು ಯಾರನ್ನ ಬಿಡಬೇಕು ಅಂತ. ಆಲ್ರೆಡಿ ಈಗ 5 ವರ್ಷ ನಮ್ಮನ್ನ ಆರಿಸಿರ್ಲಿಲ್ಲ. ಜನಗಳು ಗೊತ್ತಾಗ್ಬಿಟ್ಟಿದೆ ಏನು ಮಾಡಬೇಕು ಏನು ಬಿಡಬೇಕು ಅಂತ. ಯಾರು ಏನು ಕೆಲಸ ಮಾಡಿದ್ರು ಅಂತ ಸಾದೇನಹಳ್ಳಿ ಅಭ್ಯರ್ಥಿಗಳು ಅವಾಗ ಮತ ಬಂದವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅದೇ ಅವರೇ ತೀರ್ಮಾನ ಮಾಡಲಿ ಈ ಸತಿ ಅಂತ ಹೇಳಿ ನಾವು 4 ಜನ ಅಭ್ಯರ್ಥಿ ಮಾಡ್ಕೊಂಡು ನಿಂತಿರ್ತೀವಿ.